ಏ ಪಾರ್ವತಿ, ಪಾರ್ವತಿ,
ಬರಾಕತ್ತೀನಿ ತಡ್ರಿ. ಏನಾತ್ರಿ, ಯಾಕೆ ಒದ್ರಾಕತ್ರಿ?
ಅದ ಪಾಪ ಹುಡುಗ ಬಾಲು ಊಟ ಮಾಡ್ಯಾನ ಅಂತ ಕೇಳದ್ನಿ.
ನೀವೇನ್ರಿ ನಿಮ್ ಹೊಟ್ಟಿಗೆ ಊಟ ಮಾಡದೆ ಬಾಲು ಉಂಡನ ಉಂಡನ ಅಂತ ನನಗ್ ಕೇಳ್ತೀರಿ? ನೀವ್ ಹೆಂಗ ಅವಂಗ ತಂದೆ ಸ್ಥಾನದಲ್ಲಿ ನಿತ್ತ ವಿಚಾರ ಮಾಡ್ತಿರ್ಲ, ನಾನು ಹಂಗ ತಾಯಿ ಸ್ಥಾನದಾಗ ನಿತ್ತ ವಿಚಾರ ಮಾಡ್ತೇನ್ರಿ. ಅವನ ಬಗ್ಗೆ ನನಗೂ ಕಾಳಜಿ ಐತೈತ್ರಿ.
ನಿನ್ ಕಾಳಜಿ ಐತೆ ಅನ್ನೋದು ನನಗೆ ಗೊತ್ತೈತಿ, ಆದ್ರೂ ನಾನು ಒಟ್ಟು ವಿಚಾರ ಮಾಡ್ಬೇಕಾಕತಿ. ಯಾಕಂದ್ರ ಸಣ್ಣಾಗಿದ್ದಾಗ ಅವ್ರ ಅಪ್ಪ ತೀರ್ ಹೋದ್ ನಮ್ಮಲ್ಲಿ ಕರೆಂಟ್ ಹಿಡಿದು ಅವತ್ತು ಮಾತು ಕೊಟ್ಟನಿ. ಆ ಹುಡುಗ ಅಂದ್ರ ನನ್ನ ಎರಡೂ ಕಣ್ಣುಗಳಿದ್ದಂಗ.
ಹೌದ್ರಿ.
ಯಾಕಂದ್ರ ನಮಗರೆ ಯಾರದಾರೋ ಇರುದು ಒಂದು ಹೆಣ್ಣತಿ, ಅವ ಮಗ ಅಂತ ತಿಳ್ಕೊಂಡಿದೀವಿ. ಮತ್ತ ಪಾಪ ನಮ್ಮ ಹೊಲದಾಗ ದನ ದುಡ್ದಂಗ ದುಡಿತೈತಿ. ಮತ್ತ ಮನಿ ಮಕ್ಳು ಯಾರು ಮಾಡ್ತಾರೆ ಈಗಿನ ಕಾಲದಾಗ? ಆ ಯಾರೂ ಮಾಡಂಗಿಲ್ಲ. ಅದಕ್ಕ ಆ ಮಗನ ಮೇಲೆ ಅಟ್ ಕಾಳಜಿ ಮಾಡ್ತಾನ.
ನೀವೆಲ್ಲ ಅವನ್ ಮ್ಯಾಗ ಜೀವ ಅದಿರಿ, ನಾನು ಅವನ್ ಮ್ಯಾಗ ಜೀವ ಅದೇನಿ. ಅವ ನೀರ್ ಹಾಸಾಕತ್ತೇಳಿ ಹೋಗ್ಯಾನ್ರಿ, ಮುಂಜಾನೆ ಹೋದವ ಇಷ್ಟ ಹೊತ್ತಾದ್ರು ಇನ್ನೂ ಬಂದಿಲ್ಲ. ಬಂದ ತಕ್ಷಣ ಊಟ ಹಾಕಿ ಕೊಡ್ಬೇಕಂದ್ರ ಈ ಅವನ್ ದಾರಿನ ನಾನು ಕಾಕೋತ ಕೂತೀನ್ರಿ. ಯಾವಾಗ ಬಂದ್ ಊಟ ಮಾಡ್ತಾನೋ ಏನೋ ರೀ ಅವ.
ಆಯ್ತಳ, ಇಷ್ಟ್ರಾಗ ಬರ್ಬೋದು. ಹೊಟ್ಟೆ ಶಂತ್ಲೆ ತಾನ ಬರ್ತಾನಲ್ಲ. ಆ ಒಟ್ಟ ಅವಾಗ ಏನೈತಿ, ಊಟಿನ ಮೇಲೆ ಲಕ್ಷ್ಯ ಇಲ್ಲ, ಬರೇ ಉದ್ಯೋಗ ಉದ್ಯೋಗ ಅಂತ ಬಡ್ಕೋತಾನ. ಏನ್ ಮಾಡುದು, ಯಾವಾಗ ಬರ್ತಾನ ಅವಾಗ ಬಂದ್ರಪ್ಲೆ ಊಟಕ್ಕೆ ಹಾಕ. ಆ ಹೊಟ್ಟೆ ತುಂಬ ಬಡ್ಸವಾಗ ಹರಿದ ಮಗ ಅದಾನ, ಕಾಮು ತಿನ್ಬೇಕು.
ಆಯ್ತ್ರಿ. ಹ್ಮ್ ಹೌದ್ರಿ.
ದುಡ್ಯಾವಂದ್ರ ಒಬ್ಬನ ಅಲ್ಲ ಮನ್ಯಾಗ, ಅಟ್ ಮಾಡ.
ನೋಡ್ರಿ, ಹೇಳುದ್ರಾಗ ಬಂದ ಬಿಟ್ಟು ನೋಡ್ರಿ ಬಾಲು.
ಹಾ ಯಾಕೆ ಕೂತಮ್ಮ ಅಲ್ಲೇ ಬಾಗಲ್ದಾಗ ಯಾಕೆ ಕೂತದಿ? ಮ್ಯಾಲೆ ಎದ್ದು ಬಾ. ಅಲ್ಲೋ ಮಂದಿ ಹುಡುಗರಂಗ ಮಾಡಬಾರ್ದು, ನಾವು ಮನಿ ಮಗ ಅಂತ ತಿಳ್ಕೊಂಡಿದೀವಿ. ಹೋಗಿ ಹೋಗಿ ಬಾಗಲ್ದಾಗ ಕುಂಡಿರ್ತಿ ಅಂದ್ರೆ ನಮ್ಗೆ ಎಷ್ಟು ಹೊಟ್ಟಿಗೆ ನೋವು ಅನಿಸ್ತಪ್ಪ. ಹಂಗೆ ಮಾಡಕ್ ಹೋಗ್ಬೇಡ, ಒಳಗೆ ಎದ್ದು ಬಾ. ಹಾ ಊಟ ಮಾಡಿಕತ್ತ ಅವಾಗ ಊಟ ಹಾಕಿ ಕೊಡು.
ಅಲ್ರಿ, ನಾ ಏನ್ ಊಟಕ್ಕೆ ಹಾಕಿ ಕೊಡುದಿಲ್ಲ ಅಂದಿನನ್ರಿ ಅವ್ರಿಗೆ. ಅವನು ಅಲ್ಲಿ ಕಟ್ಟಿ ಮೇಲೆ ಕುಂಡ್ರದ್ ಬಿಟ್ಟ ಒಳಗ್ ಬಾ ಅಂತ ಎಷ್ಟ್ ಸರಿ ಹೇಳಿನ್ರಿ. ಒಳಗ್ ಬರೋದಕ್ಕ ನಾಚ್ಕೋತಾನ್ರ ಅವ.
ಅವ ಎಷ್ಟು ಎಷ್ಟು ಸಲ ಹೇಳ್ರು ಬರೇ ಮಂದಿ ಅವ್ರ ಹಂಗ ಮಾಡ್ತಾನ. ನಾವು
ಅವು ನನ್ನ ಮಗ ಇದ್ದಂಗ ಅಂತ ಹೇಳಿನ್ರಿ ನಾನು ಅವಂಗ.
ಮನಿ ಮಗ ಅಂತ ನಾವು ಹೇಳಿದೆವು, ಆ ರೀತಿ ತಿಳ್ಕೊವಲ್ಲ. ಬಾ ತಮ್ಮ, ಎದ್ದು ಬಾ.
ಅಪ್ಪಾರ ಎಲ್ಲಿ ಕೂತ್ರೆ ಏನ್ರಿ? ನಾ ಯಾವತ್ತಾರೆ ನಿಮ್ ಸಮ ಸಮ ಕೊಡಕ್ ಆಕತ್ತೇನ್ರಿ? ಅದೆಲ್ಲ ಬಿಡ್ರಿ, ನಾಷ್ಟಾ ಅದು ಮಾಡಿರ್ಲ.
ಅಲ್ಲೋ ಬಂದ್ರುಪ್ಲೆ ಎಟ್ಟು ಹುಚ್ಚದದಿ, ನಾವು ಊಟ ಮಾಡಿಲ್ಲನ ತಿಂಡಿ ತಿಂದಿಲ್ಲನ ಅಂತ ನಮ್ಮನೆ ಕೇಳ್ತಿ. ಅಲ್ಲೋ ದುಡಿದು ಬಂದ ಹಸದ್ ಬರು ಮಗ, ನಾವೇನ ಮನ್ಯಾಗ ಕುಂಡಿರ್ತೀವಿ? ಆದ್ರೆ ನಿನ್ನ ಬಿಟ್ಟು ಅಂದರೆ ನಾವು ಊಟ ಮಾಡಿವ? ನಮ್ಮನ್ನು ಬಿಟ್ಟು ನೀ ಅಂದ್ರೆ ಊಟ ಮಾಡಿದ ಇಲ್ಲ? ಇವಳರೇ ಯಾವಾಗ ನಿನ್ನ ಬಿಟ್ಟು ಊಟ ಮಾಡ್ಯಾನ? ನಿನ್ನ ಕರ್ಕೊಂಡ ಊಟ ಮಾಡ್ತೀವಿ. ಹಾಂ, ಇನ್ನು ಆಳುಗಳೆಲ್ಲ ಬಂದಾವಲ್ಲ ಅಲ್ಲಿ?
ಆಗ ಯಾಕೆ ಬರ್ತಾರ್ರಿ? ತೀನ್ಸೆ ಕೊಡಲ್ಲಿ ನಾಲ್ಕುನೂರು ಕೊಡ್ತೀರಿ ನೀವು, ನೂರು ರೂಪಾಯಿ ಹೆಚ್ಚು ಕೊಡೋಣ ಮತ್ತೆ ಅವ್ರು ಸೂಟಿ ಮಾಡ್ಯಾರು, ಅಗದಿ ಆರಾಮ್ ಸರಿ ಬರ್ತಾರು. ನಿಮ್ಗೆ ಎರಡು ಸಲ ಏನು ಹೆಚ್ಚು ಕೊಡಬೇಡ್ರಿ ಅಂತೇಳಿ.
ಏ ಬಾಲು, ಅಲ್ಲೋ ಬಡ್ರಿಗೊಂದು ನೂರು ರೂಪಾಯಿ ಹೆಚ್ಚು ಕೊಟ್ರೆ ಏನಾಕತಿ? ಅದ್ರಾಗೂ ಶಾಣಿತನ ಮಾಡಕ್ಕೆ ಹೋಗ್ಬೇಡ. ಯಾಕಂದ್ರೆ ಅವ್ರದ್ದು ಹಿಂದೆ ಕುಟುಂಬ ಇರ್ತೈತಿ, ಅವ್ರು ಒಟ್ಟು ಉಪಜೀವನ ಆಗಲಿ ನಮ್ಮ ಜೋಡಿನ. ನಾವು ದುಡ್ದು ದುಡ್ದಾಗ ರೈತಗ ಮೂರು ತಾಳ ಇದ್ದಲ್ಲಿ ಎರಡು ತಾಳು ಇರ್ತಾವ, ಇನ್ನೊಂದು ತಾಳ ಮಂದಿಗೆ ಹೋಗ್ತೈತಿ. ಅದಕ್ಕೆ ರೈತಂದು ಒಂದು ತಾಳು ಹೋಗೇ ಬಿಡುದು. ಬಡ್ರು ಒಟ್ಟು ಹಾಕುವಂಥ ಮನಸ್ಸು ಇರ್ಬೇಕು ನಮ್ಮಲ್ಲಿ. ಯಾಕಂದ್ರೆ ಅವು ದುಡಿದಿರ್ತಾವ, ಅವರಿಂದ ನಾವು ಇದೆಲ್ಲ ಉತ್ಪನ್ನ ಆದಿದ್ದು.
ಅಪ್ಪಾರ ಅದು ಹಂಗಲ್ರಿ, ನಾ ತೇಜ್ ಹತ್ನಗಪ್ಪ ಅಲ್ಲೇ ಬನ್ನಿ. ಅಪ್ಪಾರ ಏನ್ ಗೊತ್ತೇನ್ರಿ, ನೀವು ಆಳುಗಳಿಗೆಲ್ಲ ನೂರು ರೂಪಾಯಿ ಹೆಚ್ಚು ಕೊಡಾಕ್ತೀರಿ, ಆದ್ರ ಆ ಮಕ್ಕಳಿಗೆ ರೊಕ್ಕ ಹೆಚ್ಚು ಕೊಡತನ ಸೊಕ್ಕ ಹೆಚ್ಚಾಗೈತ್ರಿ ಅವ್ರಿಗೆ.
ಹಂಗೆ ಮಾಡಕತ್ತಾರ.
ಯಾರೊಬ್ರು ದಗದ ಮಾಡಕ್ ತಯಾರಿಲ್ಲ.
ಹಾಂ,
ನಾ ಏನ್ ಹೇಳಕ್ ಹೋದ್ನಾರ, ಏ ಗೌಡ್ರೆ ಏನ್ ಹೇಳ್ತೋತಾರ ನನಗೆ.
ನಿನಗೆ ಹಿಂಗೆ ಮಾತಾಡ್ತಾರ?
ಹ್ಞೂ ರೀ
ಅಲ್ಲೋ, ನಿನಗೆ ಎಷ್ಟು ಸಲ ಹೇಳೀನಿ, ಮನೆ ಮಗನ ಥರ ಇರತ್ತೆ. ಅಲ್ಲಿ ಬಾಗಲ್ ಕಟ್ಟಿ ಮೇಲೆ ಕೂತ್ರ ನಮಗೂ ಗೌರವ ಅಲ್ಲ, ನಿನಗೂ ಗೌರವ ಅಲ್ಲ. ಅಲ್ಲೋ, ನಿಮ್ಮ ಮನೆ ಮಗನ ಥರ ಇತ್ತಂದ್ರೆ ಅವರೆಲ್ಲ ಬಾಗ್ತಾರೆ ನಿನಗೆ. ನೀನ ದೂರ ಆಳ್ನಂಗಿದ್ದೆ ಅಂದ್ರೆ ಅವ್ರ ಹೆಂಗೆ ನಮ್ಮ ಮಾತು ಕೇಳ್ತಾರ? ಹಾಂ, ನಡಿ, ಅವ್ ನಾಳೆ ಯಾರು ನಿನ್ನ ಮಾತು ಕೇಳಲ್ಲ ನೋಡ್ತಾನೆ. ಅವ ನಮ್ಮ ಮನೆ ಮಗ ಇದ್ದಂಗ ಅಂತ ಹೇಳ್ತಾನೆ. ಮತ್ತೇನೈತಿ, ಹಸ್ದಂಗೆ ಕಾಂತಿ, ಊಟ ಮಾಡ.
ಅಪ್ಪಾರ, ಅದ ಊಟ ಮಾಡೋದ್ ಬಿಡ್ರಿ. ಇವು ಆಳುಗಳು ಹೆಂಗ್ ಗೊತ್ತೇನ್ರಿ, ಮುಂಜಾನೆ ಒಂಬತ್ತಕ್ಕೆ ದೈವಕ್ ಬರ್ರಿ ಅಂದ್ರೆ ಹಿಂಗ ಅಯ್ಯಾರ್ಕೊತ ಬರ್ಲೇ ಬೇಡ ಬರ್ಲೇ ಬೇಡ ಅಂತೇಳಿ ಸುಳಾಕ್ ಸುಬಕ್ ಮಾಡ್ಕೊತ ಬರೋದ ಹನ್ನೆರಡಕ್ಕೆ ಬರೋದ, ಹಿಂಗ ಅನ್ಕೊಡ್ದ ಊಟ ಮಾಡ್ತೀವಿ ಐತಿ, ಅದಕ್ಕೂ ಟೈಮ್ ಪಾಸ್ ಮಾಡೋದು. ಬರೀ ಬಂದ್ ಬರೀ ಕೂತ ಹೊಂಟಾರೆ. ನೀವು ಅದ್ರಾಗ ನೀವು ಹೇರು ಕೆಲವರಿ ಅವ್ರ ಮ್ಯಾಲ ಆಳುಗಳಂದ್ರೆ ನಿಮ್ಗೆ ಅತಿಶಯ ಪ್ರೀತಿ. ಅದನ್ನ ಅವರು ಬೇರೆ ಬೇರೆ ತರ ತಿಳ್ಕೊಂಡ ನಮ್ದು ದುಡಿಬಾರ್ಗೆ ಇವ್ರ ಆಳುಗಳೆಲ್ಲ.
ತಮ್ಮ ಅಂತವ್ರನ್ನ ಯಾಕೆ ತಗೊಂಡದಿ? ಕೆಲ್ಸ ಮಾಡ್ದವ್ರನ್ನ ಯಾರ್ ಕೆಲ್ಸ ಚಲೋ ಮಾಡ್ತಾರಲ್ಲ ಅವ್ರನ್ನ ತಗೊಂಡ ಕೆಲ್ಸಕ್ಕೆ ಹಚ್ಚಪ್ಪ.
ಇರ್ಲಿ ಬಿಡ, ಬಡ್ರು ಇರ್ತಾವ, ಹಂಗಟ್ ಹಿಂಗಟ್ ಇರುದ ಏನು ಐದು ಬಳ ಸಮಯ ಇರ್ತಾವನ? ಹಾಂ, ಇರ್ಲ, ಜಕ್ಕೊಂಡು ಹೋಗುದ. ಹಾಂ, ಏತಮ್ಮ ನಡಿ ಒಳಗೆ, ಊಟಕ್ಕೆ ಬಡಸ ಅವ್ನು ಕರ್ದ.
ಆತ್ ಬರ್ರಿ.
ಹಾಂ ನಡಿಯ. ಈಗಟ ಸಮಾಧಾನ ಆದಂಗ ಆತ್ ನೋಡಪ್ಪ. ಹೊಟ್ಟೆ ತುಂಬ ಊಟ ಆತು. ಆ
ನಮ್ಮ ಮಾವಗ ನಮ್ಮ ಅಕ್ಕಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಇಲ್ಲ. ಜೀತದೊಳಗಿದ್ದ ತಂದು ಮನ್ಯಾಗ ಕುಣಿಸಿ ಊಟ ಮಾಡ್ಸಾಕತ್ತಾರೆ. ಇದು ಹಿಂಗ ಬಿಟ್ರೆ ವಿಷಯ ಮುಂದೆ ಹೋಕೈತಿ. ಇದಕ್ಕೊಂದು ಏನಾದರೂ ಉಪಾಯನ ಮಾಡ್ಲೇಬೇಕು.
ಮಾಮಾರ್ ಆರಾಮದಿರಲ್ಲ?
ಆರಾಮದೀಪ.
ಅಕ್ಕ ನೀ ಆರಾಮದೀವ?
ನಾನ್ ಆರಾಮದಪ್ಪ, ನೀ ಹೆಂಗದಿ?
ನಾವು ಆರಾಮಿದೀವಿ ನೋಡುವ.
ಅವ್ ನೋಡ್ರಿ ಗೊತ್ತಾಕತ್ಲೆ
ಏನತ್ರಿ?
ಆರಾಮಿದ್ದದ್ದು. ಏ ತಮ್ಮ, ಇಲ್ಯಾಕ ನಿಂತದಿ? ಅಲ್ಲಿ ಕುರ್ಚಿ ಖಾಲಿ ಐತಿ, ಕುಂಡ್ರ ಬಾ. ಹಾ,
ಮಾಮ, ಯಾರ್ಯಾರ ತಂದ ಎಲ್ಲೆಲ್ಲಿ ಕುಣಿಸ್ಬೇಡ್ರಿ, ಯಾರು ಎಲ್ಲಿ ಕುಂದ್ರಬೇಕು ಅಲ್ಲೇ ಕುಂದ್ರಬೇಕ.
ಯಾಕೋ ಅವೇನ್ ಹೊರಗಿನ ತಿಳ್ಕೊಂಡೇನ? ಅವ ನನ್ನ ಮನಿ ಮಗ ಇದ್ದಂಗ. ಆ ಎಲ್ಲಿದಾರೆ ಬಂದು ಏನಾರು ಮಾತಾಡಂಗಿಲ್ಲ ಇಲ್ಲಿ. ಕುಂಡ್ತಮ್ಮನಿ ಬಾಯಿಲಿ.
ಅಪ್ಪಾರ ನಾ ಇಲ್ಲೇ ತಗೊಂಡ್ತಾರೆ.
ಹಿಂಗ ಮಾಡಾಕತ್ತಿದ್ ನೋಡೋ ನೀ. ಆ
ಯಾಕ ಮಾಮ, ನಾ ಹೇಳಿದ ನನ್ನ ಮನಸ್ಸಿಗೆ ನೋವಾತ ನಿನಗ?
ಮನುಷ್ಯ ನೋವಾಗೋದೇನ್ ಮಾಡ್ತೈತಿ?
ಜೀತದಾಳಗಿದ್ದವನ್ ತಂದ ಮನ್ಯಾಗ ಕುಣ್ಸಾಕತ್ತೀರಿ. ಯಾರು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕ. ಆಮೇಲೆ ದೊಡ್ಡ ಸಾವ್ಕಾರ ಅಲ್ಲ, ನಿನ್ನ ಕೈಯಾಗ ಕೆಲಸ ಮಾಡೋ ಆಳವ.
ಸಾವುಕಾರಿಕೆಗೆ ಬಡತನಕ್ಕ ಇಲ್ಲೋ ಹೊಂದಿಸಿ ಮಾತಾಡ್ಬೇಡ. ಅವನ ಗುಣಕ್ಕ ಆ ಗುಣಕ್ಕೆ ಹೊಂದಿಸಿ ಮಾತಾಡ್ಬೇಕು.
ಯಾವನ್ ಗುಣಕ್ಕ ಅವನ ಗುಣ ಹೇಳ್ತೇನೆ ನನಗೆ.
ಹಾ,
ಹೊಲದಾಗ ದುಡಿದು ಬಂದ ಕೂತು ಊಟ ಮಾಡೋದು ಬಿಟ್ಟು ಬಂದು ನಿಮ್ಮ ಹುಡುಗ ಕೂತು ಊಟ ಮಾಡಕತ್ತಾನ.
ಯಾಕ ನಮ್ಮ ಮನೆಗೆ ಬಂದ ಕಾಯ್ದೆ ಹಚ್ಚಕ್ ಹೋಗ್ಬೇಡ ನೀನು. ಎಲ್ಲಾ ಮನಿದೆಲ್ಲ ಮಾಡೋ ಕೆಲಸ ಬರೋ ಅವ. ನಿನ್
ಕೆಲಸ ಮಾಡ್ಲಿ, ಮಾಡಾಕ್ ಬೇಡ ಅನ್ನಂಗಿಲ್ಲ. ಇದು ನಮ್ಮ ಅಕ್ಕನ ಮನಿ ಐತಿ.
ಅಕ್ಕನ ಮನೆ ಇರ್ಲಿ, ಆದ್ರ ಇದ್ರಾಗ ನಿಂದ ಏನು ಹಕ್ಕಿಲ್ಲ.
ಯಾಕ ಇದ್ರಾಗ ಏನ್ ಹಕ್ಕಿಲ್ಲತ್ತೇನ?
ಹಾ, ಹಕ್ಕಿಲ್ಲ.
ನಮ್ಮ ಅಕ್ಕನ ಕೊಟ್ಟಿನ ಮೇಲತ್ತ ಈ ಮನ್ಯಾಗ ನಂದು ಸ್ವಲ್ಪ ಹಕ್ಕು ನಡೆಯತೈತಿ.
ನಡಿಬಹುದು, ನಿಮ್ಮ ಅಕ್ಕನ ನಡಿಬಹುದು, ನಿಂದ್ಯಾಕೆ ನಡಿತೈತಿ?
ಮಮ್ಮ, ಈ ಮನ್ಯಾಗ ನಾವು ಅಕ್ಕನ ಕೊಟ್ಟ ಮೇಲೆ ಎಷ್ಟ್ ಹಕ್ಕ ಐತ್ಲ ಅಷ್ಟು ನನಗ ಹಕ್ಕ ಐತಿ ಇದ್ರಾಗ.
ಹಕ್ ತೋರ್ಸಕ್ ಹೋಗ್ಬೇಡ ನಿಂದು. ನಿಮ್ಮ ಅಕ್ಕನ ಹಕ್ಕ ಇರ್ಬೋದು, ನಿಂದ್ಯಾಕೆ ಹಕ್ಕ ಇರ್ತೈತಿ?
ಅಪ್ಪಾರ ನಿಮ್ಮ ಕೈ ಮುಗಿದ ನೀವು ಜಗಳ ಹೋಗ್ಬೇಡ್ರಿ.
ಆ
ಈಗ ಬರ್ದಾರ, ಈಗ ಬಂದಾರ, ಚಂದಾಗಿ ಮಾತಾಡ್ರಿ. ನನ್ನ ಸಂಬಂಧ ಜಗಳಾಡೋದು ನನಗೆ ಸರಿ ಅನಿಸೋದ್ರಿ.
ಎಲ್ಲಿ ಹೆಂಗತ ನೋಡ್ಲವ?
ರೀ ಏನ್ ಮಾತಾಡಕತ್ತೀರಿ ನೀವ?
ಆ
ನನ್ ತಮ್ಮ ಈಗ ಬಂದಾನ. ಬಾರಪ್ಪ ತಮ್ಮ, ಕುಂಡ್ರಿಲೆ.
ಯಾಕ ಹಾದಿ ತಪ್ಪಿ ಕಾಡಿ ಬಂದತ್ ಕುಳ?
ಏನಿಲ್ಲ ಮಮ್ಮ, ನಾನು ಊರಾಗ ಸ್ವಲ್ಪ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೆ.
ಹಾ ಹಾ,
ಈಗ ನನಗರ ಯಾರದಾರ ತಂದಿಲ್ಲ ತಾಯಿ ಇಲ್ಲ, ನೀವ ನನ್ನ ತಂದೆ ತಾಯಿ ತಿಳ್ಕೊಂಡೇನಿ.
ಹೌದು.
ಅದಕ್ಕಾಗಿ ಬಿಸ್ನೆಸ್ ಮಾಡಾಕ ಒಂದು ಹತ್ತು ಲಕ್ಷ ರೂಪಾಯಿ ಬೇಕಾಗ್ಯಾವ. ಅದಕ್ಕೆ ನಮ್ಮ ಮಾವನ ಕಡೆ ಕೇಳ್ಬೇಕಂತ ಇಲ್ಲಿ ಬಂದ್ ನೋಡು.
ನೀ ಬಂದಿರ್ಪ್ಲೆ ನನಗೆ ಸಂಶಯ ಬಂದಿತ್ತು, ಯಾವುದೋ ಮಲಿಗೆಗೆ ಬಂದಾನ ತೇಶಿಂದ.
ಅಲ್ಲ ಮಮ್ಮ,
ಆ ಅಲ್ಲೋ, ಹೋದ ವರ್ಷ ಐದು ಲಕ್ಷ ರೂಪಾಯಿ ಕೊಟ್ಟನಿ, ಹೊಳ್ಳಿ ತಿರುಗಿ ಕೊಟ್ಟಿಲ್ಲ, ಮತ್ತೆ ಹತ್ತು ಲಕ್ಷ ಕೇಳಾಕತ್ತೀರಿ, ಎಲ್ಲಿ ಕೊಡ್ಬೇಕ?
ಹೋಲ್ ಬಿಡ್ರಿ, ಹೋದ ವರ್ಷ ಪಟ್ಟದ ರೊಕ್ಕ ಲಾಸ್ ಆಗೈತೆ.
ಏಯ್
ಈ ಸಲ ಯಾಕೋ ತಕ ಚಲೋ ಮಾಡ್ಕೊಲಿ, ಇದ್ರ ಕೊಡ್ರಿ, ಇಲ್ಲ ಅನ್ಬ್ಯಾಡ್ರಿ.
ಹಾ ನೋಡು, ಇದು ನಾಯಿ ಬಾಲ ಲಳಿಗ್ಯಾಕ ಹಾಕಿರೋ ಯಾವಾಗೂ ನೆಟ್ಟಗಾಗಂಗಿಲ್ಲ ಅದು. ಇವನ ಕೈಯಾಗ ಏನ್ ಕೊಟ್ರು ಹಣ ಉಳಿಯಂಗಿಲ್ಲ ಇವ. ಎಲ್ಲಾ ದೇಗಲ್ ಮನುಷ್ಯ ಅದಾನಿವ. ನಮಗೇನು ಒಂದ್ ರೂಪಾಯಿ ಕೊಡೋದಾಗಂಗಿಲ್ಲ ತಮ್ಮ.
ನೋಡ್
ಬಂದದಿ ಊಟ ಮಾಡು, ಮನೆ ಹೋಗು.
ನೋಡ್ ಮಮ್ಮ, ಈ ಸಲ ಬಿಸ್ನೆಸ್ ಮಾಡ್ರೆ ಅಗದಿ ಲಕ್ಕಿ ಹಾಕತ್ ನನ್ನ ಆಸೆ ಐತಿ. ಈ ಸಲ ನೀ ಹತ್ತು ಲಕ್ಷ ಕೊಟ್ಟು ನೋಡ, ಮುಂದಿನ ವರ್ಷ ನೋಡಿದ್ರೆ ನೀ ಹತ್ತು ಲಕ್ಷಕ್ಕೆ ಹತ್ತು ಲಕ್ಷ ಹಾಕಿ ಕೊಡ್ತಾನ. ಆತಿಲ್ಲ?
ಏ ಹೋದ ವರ್ಷ ಹಿಂಗ ಹೇಳಿ ಹೋದದಿ,
ಹೋದ ಸಲ ಹೇಳಿ ಓದಿದ್ನಿ, ಆದ್ರೆ ನುಕ್ಸಾನ್ ಆತಲ್ಲ, ಏನ್ ಮಾಡೋದ?
ಮತ್ ಮತ್ ಹಿಂಗ ಬರಾವ್ರಿ
ಅಪ್ಪಾರ ಬಿಸ್ನೆಸ್ ಅಂದ್ಬಳಕ ಒಮ್ಮೆ ಇಳುದು ಬೀಳುದು ಇದ್ದೇ ಇರ್ತದೆ. ಏನು ಒಂದ್ಸಲ ಲಾಸ್ ಆದ್ರೆ ಏನು ದಯವಿಟ್ಟು ಲಾಸ್ ಆಗ್ತೈತೆ ಇರುವಾಗ ಆಕೈತೆ. ಒಂದ್ಸಲ ಕೊಟ್ಬಿಡ್ರಿ.
ತಮ್ಮ. ಅವ ಮನುಷ್ಯ ಎಂತ ನಿನಗೆ ಗೊತ್ತಾಗುದಿಲ್ಲ. ನೀನು ಬೆಳ್ಳಗೆಲ್ಲ ಕಾಣಿದ್ದು ಹಾಲ ತಿಳ್ಕೊಬೇಡ, ಇದು ಸುಣ್ಣದ ನೀರ್ ಐತದ.
ಇವೇನ್ ಮನುಷ್ಯ ಬರಬರಿಲ್ಲವ.
ರೀ ಇದೊಂದ್ಸಲ ಕೊಟ್ ಬಿಡ್ರಿ, ಮುಂದಿನ ಸಲ ಹಿಂಗ ಅನ್ಕೋತ ಬಂದಂದ್ರ ಅವಾಗ ನಾನು ಹೇಳ್ತೇನೆ ನಿಮಗ್ ಕೊಡ್ಬ್ಯಾಡ್ರಿ ಅಂತೇಳಿ.
ಮೊನ್ನೆ ಸಲ ನೋಡಿ ಹಿಂಗೆ ಹೇಳಿ ಕೊಡ್ಸಿದೀನಿ, ನಾ ಒಟ್ಟ ಕೊಡಂಗಿಲ್ಲ, ಒಂದ್ ರೂಪಾಯಿ ಕೊಡಂಗಿಲ್ಲ ನೋಡು.
ಇದೊಂದ್ಸಲ ಕೊಟ್ ಬಿಡ್ರಿ,
ಅವನ ಸ್ವಭಾವ ಹೆಂಗೈತೆ ಅನ್ನೋದು ಗೊತ್ತು ಮಾಡಿದೇನಿ. ಆ ಮತ್ತೆ ಹಗಲೆಲ್ಲ ಬರೋದು ರೊಕ್ಕ ಒಯ್ದಂದ್ರೆ ಏನಿಲ್ಲ, ರೊಕ್ಕ ಏನು ಬಿದ್ದಾವನ?
ಹಂಗನ್ಬ್ಯಾಡ್ರಿ, ಇದೊಂದ್ಸಲ ಕೊಟ್ ಬಿಡ್ರಿ.
ಹಾ, ಹುಡುಗ ಬೆವರ್ಸ ದುಡಿತೈತಿ ಇಲ್ಲಿ.
ಏನೋ ಮನಿ ಮಾವ ಅಕ್ಕ ಅದಾನಂತೆ ಬಂದಾನ, ಇದೊಂದ್ಸಲ ಕೊಟ್ ಬಿಡ್ರಿ, ಮುಂದಿನ ಸಲ ಹಿಂಗ ಆತಂದ್ರ ಕೊಡೋದ್ ಬ್ಯಾಡ.
ಹಾ, ಒಟ್ ಏಳೇಳು ಒಂದ್ ರೂಪಾಯಿ ಕೊಡಂಗಿಲ್ಲ ಅವ. ಸರಿ ಇಲ್ಲ ಮನುಷ್ಯ, ಅವ ಉದ್ಧಾರ ಆಗಂಗಿಲ್ಲ ಯಾವಾಗೂ. ಒಟ್ ನೀ ರೊಕ್ಕ ಅವ್ನು ಕೊಡೋ ಕೊಡತ್ ಹೇಳ್ಬೇಡ ಅವ್ನು. ಹಿಂದಾಡಿ ನನಗ ನಿನಗೆ ತಪ್ಪತ್ ನೋಡು. ತಮ್ಮನ ಹೇಳ್ಯಾಕ ಹೋದೆ ಅಂದ್ರೆ ಇಲ್ಲಿ ಬಾಳೆ ಮಾಡಕದಿ, ಒಟ್ಟು ಸುಮ್ ಕೂತ್ಬಿಡು. ತಮ್ಮ, ಅಲ್ಲೇ ನನ್ನ ಮಗಳು ಬರಾಕತ್ತಾಳ, ಬಸ್ ಸ್ಟ್ಯಾಂಡ್ ಹೋಗಿ ಆಕಿನ ಕರ್ಕೊಂಬರು. ಹಾ ಹಾ
ಆಯ್ತ್ರಪ್ಪ.
ಯಾಕ ಮಾಮ ಮನ್ಯಾಗ ನಾ ಸ್ವಾದರ ಮಾಡಕ್ಕಾಗಲಿ, ಇವ್ ಹೋಗ್ಬೇಕ ಆಕಿನ ಕರ್ಕೊಂಬರಾಕ?
ಹಾ
ನನಗೇನಾಗೈತಿ, ನಾನ ಹೋಗಿ ನನ್ನ ಬೈಕ್ ಮಾಡಿ ಕರ್ಕೊಂಡ್ ಬರ್ತನಾಕೆನ.
ನನಗೆ ಯಾರನ್ನ ಕಳಿಸ್ಬೇಕು ನನಗೆಲ್ಲ ಚೆನ್ನಾಗಿ ಗೊತ್ತು. ಅಟ್ಟೇನ್ ನಾ ದಡ್ಡಲ್ಲ ಮನುಷ್ಯ. ಹ, ಹೋಗ್ತವ ನೀ ಕರ್ಕೊಂಬರು.
ಅಂದ್ರೆ ನಿನ್ನ ಮಾತಿನ ಅರ್ಥ ಹೊರಗ್ ಕೂತು ನಾವು ಬೆಲೆ ಐತಿ, ಸ್ವಾದರ ಬೆಲೆ ಇಲ್ಲ ನಿಮ್ಮ ಮನ್ಯಾಗ.
ಅದನ್ನ ಹಿಂದಾಡಿ ಹೇಳ್ತ ನಾನು ನಿನಗೆ. ಬೆಲೆ ಯಾರಿಗೈತಿ ಯಾರಿಗಿಲ್ಲ ನನಗೆ ಪಕ್ಕಾ ಗೊತ್ತಾಕತಿ. ಅಲ್ಲ ಊರು ರಿಟರ್ನ್ ಮಾಡ್ಕೊಂಡು ನನಗೆ ತಿಳಿಯಂಗಿಲ್ಲ.
ಏ ಮುಂದ್ ಕಾಲ ಇಟ್ಟಾರ ಕಾಲ ಕಡಿತೀನಿ ನಾನು. ನಾನ ಕರ್ಕೊಂಡ್ ಬರ್ತಾನ ಆಕಿನ ಹೋಗಿ. ಮಾಮ ಇದಕ್ ನೀ ಅಡ್ಡೆ ಆಗ್ಬೇಡ, ಆಕಿ ನಾನ ಕರ್ಕೊಂಡ್ ಬರ್ತಾನ ಹೋಗಿ. ಎಲ್ಲಾರ ಬಂದಿದ್ ನೋಡಿ ಅಂದ್ರ ತಗದ ಬಿಡ್ತಾನ ಮತ್ತ.
ಏ ಹೋಗೋ ಮಾಣಿಗಡಿ ಹೋಗೋ, ಮಾಣಿಗಡಿ ತಂದು ಕರೆದವ್ರ ಮನೆಗೆ ಕಳಸಿಗಿತ್ತಾಗಿ ಬಂದಾನೆ.
ಅಪ್ಪಾರ ಹೋಲ್ ಬರ್ರಿ, ನಾನು ಹೋಗಿ ಕರ್ಕೊಂಬರ್ಬೇಕಂತ. ನನ್ನ ತೋಟದಾಗ ಆಳ್ ಬಂದವು, ನಾ ಮೇಂಟೈನ್ ಮಾಡ್ತೀನಿ.
ಆಯ್ತು ಹೋಗು. ನಿಮ್ಮ ತಮ್ಮಂದು ಭಾಳ ಓರ್ಗಾಕತೈತಿ, ಮತ್ತೆ ಹಿಂದಾಡಿ ಯಾವಾಗ ಏನ್ ಮಾಡ್ತಾನ ಅನ್ನೋದು ಗೊತ್ತಾಗಲ್ಲ. ಭಾಳ ಹುಷಾರ್ಲೇ ಇರತ್ತೆ ಹೇಳು, ತಿಳಿತಾನ? ಮಗಳ ಬರಾಕತ್ತಾಳ, ಬಿಸಿ ಬಿಸಿ ಅಡಿಗೆ ಮಾಡೋಗು. ಹಾ, ನೀರು ಒಟ್ಟು ಹೇಳಿ ತಾಕೀತ್ ಮಾಡೋಗು. ಮಗಳು ಬಂದ್ ನೋಡು. ಹಾ, ಈಗ ಬಂದೇವ, ಆರಾಮದಿಲ್ವ?
ಅಪ್ಪ ಆರಾಮದಿ?
ಹ್ಮ್
ಯೋ ಆರಾಮದಿ ಇಲ್ಲ?
ಆರಾಮದ ನೀವ? ನೀ ಆರಾಮದಿಲ್ಲ?
ಹ್ಮ್ ಆರಾಮದೀನಿ.
ಹ್ಮ್ ಏನತ್ತೇವ
ಅಯ್ಯಪ್ಪ, ಇಟ್ಟು ದೊಡ್ಡ ಗೌಡಾಗಿ ಆ ಡಕೋಟ ಗಾಡಿ ಕಳ್ಸಿದಿ, ಒಂದ್ ಕಾರ್ ಕಳಿಸ್ಬೇಕಲ್ಲ.
ಕಳಿಸ್ಬೇಕತ್ ಮಾಡಿ ಮತ್ತೆ ತಗೊಂಡ್ ಹೋದ್ಲ ಇವ. ಬ್ಯಾಡ ಅನ್ನಕ್ಕಾಗಲ್ಲ.
ಅಯ್ಯ ಇವ ಮಾಮ ಅಲ್ಲಿ ಡುಕ್ಕು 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 ಅಂತ ಬಂದಲ್ಲಿ.
ಹಾ, ಗಾಡಿ ಬಂದಾಗೋದು ಚಾಲು ಆಗೋದು ಮಾಡಕತ್ತೈತಿ.
ಹಾ ಅದೇ.
ರಿಮಲ, ನಿಮ್ಮ ಅಪ್ಪ ಒಂದು ಕಾರ್ ಗಾಡಿ ಕೊಡ್ಸತ್ತೇಳ, ಅವಾಗ ಏನ ಕಾರ್ ಗಾಡಿ ತೊಗೊಂಡ ಕರಿಯಾಕ ಬರ್ತನ ನೀನು.
ಹ್ಮ್ ನಾವ್ ಅಪ್ಪ ಕೊಡ್ಸದ್ ಬಾಕ್ ನೀ ತರಾನೇ ಇಲ್ಲ. ಏ
ಹೌದ್ ಮತ್ತ ಮಾವ ಕೊಡ್ಸಿದಾಗ ನಾ ಬರ್ಬೇಕಲ್ಲ.
ಹ್ಮ್ ಯವ್ವ, ಎಟ್ ಸೊರಗಿಲ್ಲ?
ಏನವ ಯವ್ವ, ಏನಾಗೈತಿವ ಗುಂಡ್ಕಲ್ ಇದ್ದಂಗ ಅದನು.
ಹ್ಮ್ ಮತ್ತೆಲ್ಲಿ ಬಾಲು ಎಲ್ಲಿ ಕಾಣವಲ್ಲ?
ಹೊಲಕ್ಕೋಗ್ಯಾನ ತಂಗಿ.
ಹೊಲಕ್ ಹೋಗ್ಯಾನ?
ಹಾ ಮಾಡ್ಯಾನ ಮಾಡ್ಯಾನ, ಅವನ ಕಳ್ಸ್ಬೇಕಂತ ಮಾಡೀನಿ.
ಊಟ ಗೀಟ ಮಾಡ್ಯಾನಿಲ್ಲ? ಹ್ಮ್ ಆಯ್ತಾ. ಹಾ.
ನೀವು ಟಣ್ಣ ಜಿಗದ್ ಹೋದ್ ನೋಡು, ನಾ ಹೊಕ್ಕನ ತೇಶನ್.
ಯಾಕ ಬಾಲು ಬಾಳ ಬಾಳ ಕೇಳಾಕತ್ತಿ?
ಹಾ
ಯಾಕೆ ಮುಂದೆ ಇರ್ತಾವ ಕಾಣವಲ್ಲ ನಿನಗ?
ಏ ಹಂಗಲ್ಲ ಮಾಮ, ಕಾಣ್ಲಿಲ್ಲಲ್ಲ ಅದಕ್ಕ ಕೇಳದ್ನಿ.
ಹಾ, ಮೊದ್ಲ ಕೆಲಸ ಮಾತಿರ್ತಾನ, ಒಳಗ್ ನಡಿ, ರೆಸ್ಟ್ ಮಾಡೋಗ. ಅವನೇನ್ ಮಾಡ್ತಿ?
ಅಯ್ಯೇ ನೀ ಏನ್ ಅಯ್ಯಪ್ಪ, ಅವನ ಹೆಸರು ಹೇಳಿದ್ರೆ ಉರ್ಕೋತಿಲ್ಲ.
ಏ
ಆ ಮಗನ ತಳಗಟ್ಟ ಇರ್ಬೇಕ, ಅವ ಒಳಗಿರಂಗಿಲ್ಲ ಅವ.
ಏ ಸುಮ್ಕೊಂಡ್ರು ಸುತ್ತಿ ಬಳಸಿ ಮಾತಾಡ್ಬೇಡ. ಹಾ ನಡಿ ತಂಗಿ, ಅವನ್ ಜೋಡಿ ಏನ್ ಮಾತು ನಿಂದು?
ಬಾ ಬಾ ಬಾ.
ಹಾ ಹಾ ಇದನ್ನ ಕಲಸ್ರಿ ನನ್ನ ಮಗಳಿಗೆ.
ಗೊಂಜಾಳು ಚಲೋ ಬಂದತಿ, ಸದಕನು ಚಲೋ ಬಂದತಿ.
ಹೌದ್ರಿ.
ಮೊನ್ನೆ ಅಟ್ ಹುಡುಗ ಗೊಬ್ಬರ ಹೋಗೋದ್ ನೀರ್ ಹಸಿತ್ ಬಾಲು ಚಲೋ ಬಂದತಿ.
ಹ್ಮ್, ಚಲೋ ಬಂದತ್ ನೋಡ್ರಿ ಬೇ ಎಲ್ಲ.
ಅದ ಒಂದ್ ವಿಷಯ ನಿನಗೆ ಹೇಳ್ಬೇಕಂತ ಮಾಡೀನಿ.
ಏನ್ರಿ?
ಆ ಹುಡುಗಂತೂ ಸಾಲಿ ಕಲ್ತು ಬತ್ತ, ಆಕಿದು ಡಿಗ್ರಿ ಮುಗೀತು.
ಹ್ಮ್, ಮುಗೀತ್ರಿ.
ಭಾಳ ದಿವಸ ಆತು ದುಡ್ಕೋತೈತೆ, ಬಾಲುಗ ಕೊಡ್ಬೇಕಂತ ಮನಸ್ಸೈತಿ ನಂದು.
ಏನ್ ಮಾತಾಡಕತ್ತೀರಿ ನೀವು?
ಯಾಕ
ಮಗ ಅಂತ ತಿಳ್ಕೊಂಡ್ ತಪ್ಪಿಗೆ ಎಲ್ಲಾ ತರ ನಮಗ್ ಕೊಟ್ಟ ಅವ್ರಿಗೆ ಏನ ಅವ್ನ ಜಾತಿ ಕುಲ ಅದು ನೋಡುದ್ ಬೇಡ?
ಏನ್ ಜಾತಿ ನೋಡ್ತಿ?
ಹಾ, ಅಲ್ರಿ ನಮ್ ತಮ್ಮ ಇಲ್ಲ ನನ್ ಮನ್ಯಾಗ?
ಹಾ ನಿಮ್ ತಮ್ಮ ಕೊಡ್ಬೇಕನ?
ನಮ್ ತಮ್ಮಗ್ ಏನಾಗೈತ್ರಿ?
ನಿಮ್ ತಮ್ಮ ಕೊಡ್ಬೇಕನ?
ಹಾ, ಮತ್ತ
ಹದ್ದಿನ ಮುಂದೆ ಕಂಡ ಚೆಲ್ದಂಗ ಆಕತಿ.
ಏನ್ ಮಾತಾಡ್ತೀರಿ ಬಿಡ್ರಿ. ಬಾಲುನ್ ಟೆಕ್ ಏನೈತಿ?
ನಾ ಕೊಡೋದಾದ್ರ ಬಾಲುಗ ಕೊಡವಣ.
ಬಾಲು ಕೊಡ್ಬೇಕಂತ ವಿಚಾರ ಮಾಡಿ ಅಂತ ಹೇಳ್ತೀರಿ ನೀವು.
ಹ್ಮ್
ದುಡಿ ಆಳ್ ಮನುಷ್ಯ ಕೊಟ್ಟು ನನ್ನ ಮಗಳ ಜೀವನ ಹಾಳು ಹಿಡಿಯಾರ ನೀವು.
ಇಲ್ಲ ಇಲ್ಲ, ಅವನ ಗುಣಾನು ಹಂಗತಿ, ಒಳ್ಳೆ ಹುಡುಗದಾನ. ಈ ಆಸ್ತಿ ಉಳಿಸ್ಕೊಂಡ ಇದನ್ನ ಮನಿ ಬೆಳೆಸ್ತಾನ.
ನೋಡ್ರಿ, ನಾ ಹೇಳೋ ಮಾತ್ ಕೇಳ್ರಿ. ನನ್ ತಮ್ಮಗ ಏನು ಕಡಿಮೆ ಆಗಿಲ್ಲ, ಬೇಕಾದಂಗ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಾನ, ಅವನಿಗೆ ಕೊಟ್ಟು ಮದ್ವಿ ಮಾಡ್ರಿ.
ಆತಳ ನಮ್ಮ ಹುಡುಗಿನ ಕೇಳೋಣ. ಆಕಿ ನನ್ನ ಮಗಳದಾಳ, ಸಾಲಿ ಕಲ್ತು ಬಂದಾಳ, ಡಿಗ್ರಿ ಮುಗಿಸಾಳ. ಹಾ ಆಕಿನೊಂದು ಮಾತು ಕೇಳಿ ನೋಡ್ತಾನಲ್ಲ, ನನ್ನ ಮಾತಂತ್ರು ಒಟ್ಟೆ ಮೇರಂಗಿಲ್ಲ. ಇದನ್ನ ನೀ ತಿಳ್ಕೊ. ಹಾ
ಯಾಕವೇ ಅಕ್ಕ, ಮಾಮ ನಾಟ ಯಾಕೋ ಬ್ಯಾರೆ ನಡ್ದೈತಲ್ಲ?
ಹ್ಞೂ ತಮ್ಮ, ನಾನು ಅದನ್ನೇ ವಿಚಾರ ಮಾಡಾಕತ್ತನು. ಆ ದುಡಿ ಆಳಿಗೆ ಮಗ ಆತ ಒಪ್ಕೊಳ್ಳು ಅಂದಪ್ಪ. ಹ್ಞೂ ಅಂತ ಅದಕ್ಕೂ ಒಪ್ಕೊನಿ. ಈಗ ಮಗಳನ್ ಕೊಟ್ಟು ಮದ್ವಿ ಮಾಡೋನು ಅಂತ ನಿಮ್ಮ ಮಾವ. ತಮ್ಮ, ನನ್ನ ಮಗಳ ಅಟ್ಟ ಸಾಲಿ ಕಲ್ತಾಳ, ಈ ದುಡಿ ಆಳಿಗೆ ನನ್ನ ಮಗಳನ್ ಕೊಟ್ರ ನನ್ನ ಮಗಳ ಕಿಮ್ಮತ್ ಏನ್ ಉಳಿತೈತಿ?
ಅಲ್ವೇ ಅಕ್ಕ, ಆಳಿಗೆ ತನ್ನ ಮಗಳ ಕೊಟ್ಟ ತಿಳ್ಕೊ, ಇಡೀ ಸರ್ವ ಆಸ್ತಿ ಎಲ್ಲ ಅವಂಗ ಆಕೈತಿ.
ಅದನ್ನ ವಿಚಾರ ಮಾಡಾಕತ್ತೀನಿ ತಮ್ಮ ನಾನು. ಅವ ಅವಂಗ ಬಾಳುಗ ಕೊಟ್ಟು ಮದ್ವಿ ಮಾಡ್ತನ ಅಂದ ಕೂಡ್ಲೇನ ನಾನು ಅದನ್ನ ವಿಚಾರ ಮಾಡಿ ನಮ್ ತಮ್ಮಗ ಏನ್ ಕಡಿಮೆ ಆಗೈತೆ ಅಂತ ಕೇಳಿ ನಿಮ್ಮ ಮಾವಗ. ನೀ ಮದ್ವಿ ಆದೆ ಅಂದ್ರ ಈ ಆಸ್ತಿ ಎಲ್ಲ ನಮಗ ಅಕ್ಕತಿ, ಏನ ನೀನು ಈ ಮನಿ ಹಳೆ ಆಗಿ ಉಳ್ಕೋತಿ ತಮ್ಮ.
ಹೌದು ನೋಡಕ್ಕ, ನಿನ್ನ ಮಗಳ ಮದುವೆಯಾಗಿ ನಿಮ್ಮನ್ನ ನೋಡ್ಕೋಬೇಕಂತ ಆಸೆ ನನಗೂ ಐತಿ.
ಹ್ಮ್
ಆದ್ರ ಆ ಮನುಷ್ಯನ ಒತ್ ಒತ್ಕೊಂಡ್ ಮಾತಾಡ್ತಾನಲ್ಲ ಇವ, ಅದಕ್ಕಾಗಿ ನಿಮ್ಮ ಮಾವನ್ ಮ್ಯಾಲ ಸಿಟ್ಟು ಬರತ್ತ ನನಗ.
ನೋಡೋನ್ ತಮ್ಮ, ಹೋಗಿ ಮಗಳನ್ನ ಕೇಳ್ತಾನ ಮಗಳನ್ನ ಕೇಳ್ತಾನ ಅಂತ ನಾವು ನಿಮ್ಮ ಮಾವ. ಮಗಳು ನನ್ನ ಮಾತು ಕೇಳಾರ್ದ ಇರ್ತಾಳನ, ನಾನು ನನ್ನ ಮಗಳನ್ನ ಕೇಳ್ತನು.
ಮಗಳ ಮಗಳ ತಲೆ ತುಂಬಿಸ್ತಾನ ಯಾರಿದ್ಲ ಮನ್ಯಾಗ, ಅವನ ಮದ್ವೆ ಆಗತ್ತೇಳಿ ಮೊದಲು ಹೋಗಿ ನಿನ್ನ ಮಗಳಿಗೆ ಹೇಳ, ಸಾದ್ರ ಅವ್ನ ಮದ್ವೆ ಆದ ಅಂದ್ರ ಸುಖದಿಂದ ಇರ್ತಿ ಅಂತೇಳ.
ಅದಕ್ಕ ನಾನು ಮನೆಗೆ ಹೋಗಿ ವಿಚಾರ ಮಾಡ್ತನ ತಮ್ಮ ನನ್ನ ಮಗಳನ್ನ.
ಇನ್ನೊಂದಕ್ಕ ವಿಚಾರ, ಇದನ್ ಹೆಂಗ ಬಿಟ್ರ ವಿಷಯ ಮುಂದ್ ಹೋಕೈತಿ.
ಏನು? ಹ್ಮ್,
ಆ ಬಾಲು ಏನಾರ ಒಂದು ಗತಿ ಕಾಣಿಸಬೇಕು ನಾವ.
ಆದಷ್ಟು ಬೇಗ ನನ್ನ ಮಗಳು ನನ್ನ ಕೈ ಹಾಕು ತಗೋತನ ತಮ್ಮ ನಾ.
ಕೈಯಾಗ ತಗೋ ಬಾಲುನ ವಿಚಾರ ನನಗ ಬಿಡ, ಅವನ್ ಹೆಂಗ ದಾರಿಗೆ ತರಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತೈತಿ.
ಹ್ಮ್ ತಮ್ಮ, ಅಷ್ಟ್ ಮಾಡೋಣ ಬಾ ನಾವ್.
ನಡಿ ಹಂಗಾರ ಮನಿಗ್ ಹೋಗಿ ಮಾವಗ ಹೇಳೋಣ ಇದನ್ನೆಲ್ಲ.
ಏ ಪಾರ್ವತಿ, ಒಂದ್ಸರಿ ನೀರು ತುಂಬ. ಮಗಳೆಲ್ಲಿಗಳು?
ಅದಾಳ್ರಿ ಒಳಗ.
ಕರಿ ಒಂದಿಟ್ಟಾಕಿನ.
ನಿರ್ಮಲಾ, ನಿರ್ಮಲಾ, ನಿಮ್ಮ ಅಪ್ಪರ ಕರೆ ಹತ್ರ ಬರವ.
ಅಪ್ಪ
ಬಾರ್ವಾ, ಏನ್ ಮಾಡಕತ್ತಿದ್ದಿ ಒಳಗ ಮಗು?
ಏನಿಲ್ಲಪ್ಪ, ಸುಮ್ಮಿದ್ದ. ಹೇಳ.
ಮುಂದ ಏನವ ಸಾಲಿ ಹತ್ರ ಮುಗೀತ್ ನಿಂದು?
ಸಾಲ್ ಮುಗೀತು, ನೌಕರಿ ಹುಡುಕ್ಬೇಕು ಅನ್ಕೊಂಡೇನಿ.
ನೌಕರಿ ಇರಲಿ, ಹಿಂದಾಡಿ ನೌಕರಿ ನೋಡಕ್ಕಿಂತ ನಿನ್ನ ಮದ್ವೆ ಮಾಡ್ಬೇಕಂತ ಮಾಡೀನಿ ಈಗ.
ಮದುವೆ?
ಹಾ,
ಈಗರೆ ಸಾಲಿ ಮುಗ್ದದ, ಈಗ ಮದುವೆ?
ಮದ್ವೆ ಮಾಡು ತಂಗಿ, ಬೆಳೆದ್ ನಿಂತದಿ. ಮತ್ತ ಯಾರಿಗೆ ಕೊಡ್ಬೇಕಂತ ಮಾಡೀನಿ ಗೊತ್ತತ್ತೇನ್ ನಿನ್ನ?
ಯಾರಿಗೆ ಕೊಡ್ಬೇಕನ್ನೋದ ಡಿಸೈಡ್ ಮಾಡ್ಬಿಟ್ಟಿ?
ಹಾ,
ಹ್ಮ್, ಯಾರು?
ನನ್ನ ಮುದ್ದು ಕಂದ ಬಾಲು ಕೊಡ್ಬೇಕಂತ ಮಾಡೀನಿ ನಿನ್ನ.
ಮಾಮ, ಎಷ್ಟ್ ಸಾರಿ ಹೇಳ್ಬೇಕು ನನಗ? ಬಾಲುನು ಹೆಸರು ಎತ್ತ ಬೇಡ ನಮ್ಮ ಮನ್ಯಾಗ ತೇಲಿಲ್ಲ ನಿನಗ. ಮತ್ತು ಬಾಲು ಕೊಡ್ತನ ತೇತಿ ಯಾಕ ಮುಂದೆ ನಿಂತ ನಿನಗ ಹೊರ ನಂಗೆ ಕಾಣವಲ್ಲ.
ಏಯ್, ನಮ್ಮ ಮನೆ ವಿಷಯದಾಗ ನೀ ಏನು ಮಾತಾಡಕ್ ಹೋಗ್ಬೇಡ ತಂಗಿ. ಯಾರಿಗೆ ಹೆದರುದು ಕೊಳಮಿಲ್ಲ. ನಿನ್ನ ಮನಸ್ಸು ಏನಾಯ್ತು ಹೇಳ. ಹಾ, ನನ್ನ ಮಗಳದಾಳ, ನಾ ಯಾರಿಗೆ ಬೇಕಾದವ್ರಿಗೆ ಕೊಡ್ತೀನಿ. ಅದನ್ನ ಕೇಳಕ್ ನೀನ್ ಯಾರು?
ನಿನ್ನ ಮಗಳದಾವ ನೀ ಹೇಳ್ತಿ, ನಮ್ಮ ಅಕ್ಕನ ಮಗಳದಾಳ, ಆಗು ಹೊಕ್ಕ ನನಗೂ ಐತಿ.
ಹಾ, ಇರ್ಲಿ
ಬರೀ ಬಾಲು ಬಾಲು ಸಾಹಿತ್ಯ ಅಲ್ಲ, ಅವೇನ್ ದೊಡ್ಡ ಕೋಟೆ ಬಿಟ್ಟೆನ ಬಾಲು?
ಮಗ, ಯಾರಿಗೆ ಹೆದರುದು ಕೊಳಮಿಲ್ಲ. ಏನ್ ಹೇಳಿನಿ ವಿಚಾರ ಮಾಡಿ ಹೇಳ. ಹಾ, ನನ್ನ ಮುದ್ದು ಕಂದ. ಹಾ, ಇವ ನಾನು ಬರ್ತನ. ಹಾ.
ನೋಡ್ದಲ್ ವೇ ಅಕ್ಕ, ನಿನ್ನ ಗಂಡ ಹೆಂಗ್ ಮಾತಾಡ್ತಾನ? ಆ ಆಳ್ ಮನುಷ್ಯ ಕೊಡ್ಬೇಕಂತ ಹೊಂಟಾನಕ್ಕಿನ.
ಸುಮ್ಮಿರತ್ತಮ್ಮ, ನಾನೆಲ್ಲ ತಿಳಿಸಿ ಹೇಳ್ತನ. ನೋಡುವ ತಂಗಿ, ನೀರ ದೊಡ್ಡ ಸಾಲಿ ಕಲ್ತಕ್ಕೆ. ಹ್ಮ್ ಮುಂದ ನಿಮ್ಮ ಅಪ್ಪ ಬಾಲು ಕೊಟ್ಟ ನಿನ್ನ ಮದ್ವಿ ಮಾಡ್ತನತ್ತಾನ. ಇದಕ್ ನಿನಗ್ ನಿಂದರ ಒಪ್ಪಿಗೆ ಐತೇನವ? ಹಾ,
ಯವ್ವ, ಅಪ್ಪ ಏನ್ ಮಾಡಿದ್ರು ವಿಚಾರ ಮಾಡಿ ಮಾಡಿರ್ತಾನ. ಅವ ಏನೇ ವಿಚಾರ ಮಾಡಿದ್ರು ಅದು ಬರೋಬ್ಬರಿನೇ ಇರ್ತೈತಿ.
ಏನ್ ಮಾತಾಡಕತ್ತೀಯ ತಂಗಿ ನೀನು? ನಿಮ್ಮ ಅಪ್ಪನ ಗತೆ ನಿಂದು ತಲೆ ಹುಚ್ಚಿಡೋತ್ ನೋಡ. ಬಾಲು ಬಾಲು ಅಂತ ಹೇಳಿ ನಮ್ಮ ತಮ್ಮ ಏನ್ ಕಡಿಮೆ ಆಗೈತೆ ಅಂತ ಮಾತಾಡಕತ್ತಿ ನೀನ? ಹಾ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅಕ್ಕನ ಅಂತವ್ನ ಕೊಟ್ಟು ಮದ್ವಿ ಮಾಡ್ರೆ ನಿಂದು ಒಂದ್ ಸ್ವಲ್ಪ ಡಿಮಾಂಡ್ ಹೆಚ್ಚಾಕತಿ. ಹೋಗಿ ಹೋಗಿ ಆ ದುಡ್ಡು ತಿನ್ನವ್ ನಾ ಮದ್ವೆ ಅಕ್ಕನಂತೀಯಲ್ಲ, ನಿನ್ ತಲೆಯಾಗು ಬುದ್ಧಿ ಇಲ್ಲ ನೋಡವ ನಿಮ್ಮ ಅಪ್ಪನ ತರ.
ಲೇ ನಿರ್ಮಲ, ನಿಮ್ಮ ಅಪ್ಪನ ಬೆಣ ಹತ್ತಕ್ ಹೋಗ್ಬೇಡ. ಅವೇನ ದೊಡ್ಡ ಇದು ಸಾಲಿ ಕಲ್ತಾವಲ್ಲ, ನೀನು ಸಾಲಿ ಕಲ್ತಕದಿ.
ನೋಡು
ಅಂಥವ್ನ ಮದುವೆ ಆದಿ ಅಂದ್ರ ಕೂಲಿ ಆಳ ಮಂದಿ ಮದುವೆ ಆಗ್ಯಾಳ ತಿಳ್ಕೊತಾರ ಮಂದೆಲ್ಲ. ಅದ ನನ್ನಂಥವ್ನಾಗ ಬಿಸ್ನೆಸ್ ಮ್ಯಾನ್ ಆಗ್ಯಾಳ ತಿಳ್ಕೊತಾರ. ಊರಾಗ ನಿಂದು ಸ್ವಲ್ಪ ಮರ್ಯಾದೆ ಉಳಿತೈತಿ. ನಿಮ್ಮ ಅಪ್ಪಗ ಬಾಲೊಂದು ಹುಚ್ಚಿಡ್ದೈತೆ ಅವಂಗ. ಬರೀ ಬಾಲು ಬಾಲು ಸಾಯ್ತ ನಿಮ್ಮ ಅಪ್ಪ.
ನೋಡು ತಂಗಿ, ನಿಮ್ಮ ಅಪ್ಪ ಬಂದು ನಿನ್ನ ಕೇಳಿದಂದ್ರ ಯಪ್ಪ ನಾವನ್ ಆಗಂಗಿಲ್ಲ, ನಮ್ಮ ಮಾವನ ಮದ್ವೆ ಅಕ್ಕನಂತ ಹೇಳಿ ನೀನು. ಏನ ಏನ್ ನನ್ನ ಮಾತು ಕೇಳ್ತೀನಿ, ನಿಮ್ಮ ಅಪ್ಪನ ಮಾತು ಕೇಳ್ತೀನಿ?
ಅವ್ವ, ಪರಿಸ್ಥಿತಿ ಬಂದ್ರ ನಾನು ನಿನ್ನ ಮಾತು ಮೀರ್ತೀನಿ, ಆದ್ರ ಅಪ್ಪಂದಲ್ಲ.
ನೋಡಿದ ವೇ ಅಕ್ಕ, ನಿನ್ನ ಮಗಳ ಹೆಂಗ್ ಮಾತಾಡೋಕ್ಕಾಳ? ನಿನ್ನ ಗಂಡ ಆಕಿ ತಲೆ ತುಂಬ್ಸ್ಯಾನ, ಬಾಲನ ಮದುವೆ ಬಾಲನ ಮದುವೆ ಆಗತ್ತೇಳಿ. ಒಂದ್ ವೇಳೆ ಎಲ್ಲಾರ ಬಾಲನ ಮದುವೆ ಒಪ್ಕೊಂಡ್ರ ನಾ ಸುಮ್ಮರಂಗಿಲ್ಲ. ಮತ್ತ
ಮತ್ ಇದಕ್ಕೆ ಏನ್ ಮಾಡೋತಿ ತಮ್ಮ ನೀ?
ಇದನ್ನ ಎಲ್ಲಿ ಪಚ್ ಮಾಡ್ಬೇಕಲ್ಲಿ ಮಾಡತನ. ಒಟ್ಟ ನೀ ಅಂಜಬೇಡ, ನಾ ಹೇಳ್ದಂಗ ಅಷ್ಟ ಕೇಳಿ.
ಏನ್ ಮಾಡ್ತಿ?
ನಾ ಮಾಡ್ತೀನಲ್ಲ, ನೀ ತಲೆ ಕೆಡ್ಸ್ಕೋಬೇಡ. ನಾ ಹೋಗಿ ಈಗ ಒಬ್ರಿಗೆ ಏನ್ ಹೇಳ್ಬೇಕಲ್ಲ ಅದ್ರ ಮುಟ್ಸೇ ಬರ್ತಾನೆ. ನಾ ಬರುವವರೆಗೂ ನಿನ್ ಮಗನ ಹೊರಗೆ ಬಿಡಿಬೇಡಕ್ಕೇನ.
ಆಯ್ತಪ್ಪ, ಅದೇನ್ ಮಾಡ್ಬೇಕಂತೀವ ಮಾಡ್ಕೊಂಬಾ ನೀನ್.
ಏನ ಮಾಡ್ಕೊಂಡ್ ಬರ್ತಾನ ಇದ್ರ ಹೋಗಿ.